ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆಭಾಸ ಕ್ರಿಯೇಷನ್ಸಿಂದ. ಇವತ್ತು ಬೆಳಬೆಳಗ್ಗೆನೆ ವಿಡಿಯೋ ಮಾಡಾಕ್ತಾರೋ ಉದ್ದೇಶ ಏನಪ್ಪ ಅಂದರೆ, ಮೊನ್ನೆ ಮೊನ್ನೆ ನಿನ್ನೆ ಮೊನ್ನೆ LIVE ಬಂದಿದ್ದೆ, ಮಾತಾಡೋಕ್ಕಾಗಿರಲಿಲ್ಲ, ಸುಮಾರು ಜನ ಬೇಜಾರು ಮಾಡ್ಕೊಂಡಿದ್ರಿ. ಅದಕ್ಕೆ ಮಾಮೂಲಿ ನಮ್ಮ ಯಥಾ ಪ್ರಕಾರ ಶನಿವಾರ ಬಂದಿದೆ. ಇವತ್ತು ಸಂಜೆ ಏಳರಿಂದ ಏಳುವರೆ, ಏನೋ ಟ್ರೈನ್ ಏನಾದ್ರು ಮಿಸ್ ಆಗಿ ಲೇಟ್ ಆದರೆ ಎಂಟು ಗಂಟೆ ಒಳಗಂತೂ LIVEಗೆ ಬಂದೇ ಬರ್ತೀನಿ, ಸರಿನಾ? ಎಲ್ಲರೂ ಬನ್ನಿ, ಮಾತಾಡೋಣ. ಏನೇನು ಡೌಟ್ ಇದೆ ಪ್ರತಿಯೊಬ್ಬರದ್ದು ಮೆಸೇಜ್ಗೂ ನಾನು ಆನ್ಸರ್ ಮಾಡ್ತೀನಿ. ಪ್ರತಿ ಸಲನೂ ಮಾಡ್ತಾ ಇದ್ದೆ, ಬಟ್ ಮೊನ್ನೆ ಒಂದ್ಸಲ ಮಾಡೋಕ್ಕಾಗಿರಲಿಲ್ಲ, ಬೇಜಾರು ಮಾಡ್ಕೊಂಬಿಡಿ. ಅದಕ್ಕೆ ಯಾ ಎಷ್ಟೇ ಮೆಸೇಜ್ ಬಂದರೂ ಕೂಡ ಎಲ್ಲರ ಡೌಟು ಕ್ಲಿಯರ್ ಆಗೋ ತನಕ ನಾಳೆ ಸಾರಿ ಇವತ್ತು ಸಂಜೆ ನಾನು ಲೈವಲ್ಲಿ ನಿಮ್ಮ ಮೆಸೇಜ್ಗಳನ್ನ ಓದ್ತೀನಿ, ಆಯಿತಾ? ನಿಮ್ಗೆ ಏನೇನು ಡೌಟ್ ಇದೆ ಎಲ್ಲನೂ ಕೇಳಿ. ಅದಕ್ಕೆ ಒಂದು ಅಡ್ವೈಸು, ಯಾರ್ಯಾರು ಸೀಟ್ ಸಿಗುತ್ತಾ ಅಂತ ಕೇಳ್ತಿರಲ್ಲ ಅವ್ರುಗಳು ಡೈರೆಕ್ಟ್ ಒಂದೇ ಮೆಸೇಜಲ್ಲಿ ಕೇಳ್ಬಿಡಿ. ನನ್ನ ಹೆಸರು, ನಾನು ಏನು ಇಷ್ಟು ನೇರ ಈ ಪ್ಲೇಸಲ್ಲಿದ್ದೀನಿ, ಸಿ ಇ ಟಿಲಿ ಇಷ್ಟು ಬಂದಿದೆ ಡಿಗ್ರಿಲಿ, ಈ ಕ್ಯಾಟಗರಿ ನಂದು, ಈ ಕೋಟಾ ಇದೆ ಅಂತ ಒಂದೇ ಸಲ ಮೆಸೇಜಲ್ಲಿ ಕೇಳ್ಬಿಡಿ. ಅಥವಾ ಇನ್ನು ಬೇರೆ ಬೇರೆ ಕ್ವಶನ್ ಇರೋರು ಬೇರೆ ಬೇರೆ ಕೇಳಿ. ಇವತ್ತಂತೂ ಎಲ್ಲರ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ. ಟ್ರೈನ್ ಒಂದು ಸ್ವಲ್ಪ ಲೇಟ್ ಆದರೆ LIVEಗೆ ಬರೋದು ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಬೇಜಾರು ಮಾಡ್ಕೊಂಬೇಡಿ, ಊರಿಗೆ ಹೋಗಬೇಕು, ಆಯಿತಾ? ಅದಕ್ಕೋಸ್ಕರ ಇವತ್ತು ಸಂಜೆ ಏಳು, ಏಳುವರೆ, ಎಂಟು ಗಂಟೆ ಒಳಗೆ ಸಿಗೋಣ. ಎಲ್ಲರೂ ಬನ್ನಿ, ಮಾತಾಡೋಣ. ಇದೇ ರೀತಿ Mysuru university P G admission ಬಗ್ಗೆ ಯಾವುದೇ ರೀತಿ ಮಾಹಿತಿ ಬೇಕಾದರೆ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.